ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಇವತ್ತು ನಮ್ಮ ಪುಟ್ಟ ತೋಟದ ಪರಿಚಯ ನಿಮ್ಗೆ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ತೋರಿಸಿದ್ದೀನಿ ನಮ್ಮ ತೋಟನ. ಈಗ ಎಲ್ಲ ಗಿಡಗಳನ್ನೂ ಎಷ್ಟು ಗಿಡಗಳಿದೆ ಅಂತ ತೋರಿಸ್ತೀನಿ. ಇದು ಕಟಿಂಗಿಂದ ಬಂದಿರೋದು, ಇದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇದನ್ನು ರೀಪಾಟ್ ಮಾಡಬೇಕು, ಇನ್ನೂ ಮಾಡಿಲ್ಲ. ಇದರಲ್ಲಿ ಎರಡು ಥರ ಗಿಡ ಇದೆ, ಒಂದು ಸಿಂಗಲ್ ಪೆಟಲು, ಒಂದು ಡಬಲ್ ಪೆಟಲು. ಸಿಂಗಲ್ ಪೆಟಲ್ ಯಾವುದಪ್ಪ ಅಂದರೆ cream colour, double petal red colour. ಅದನ್ನಿನ್ನೂ repot ಮಾಡಿಲ್ಲ. ಇದು ರೋಸ್ ಗಿಡ, ರೆಡ್ ರೋಸ್, ತುಂಬ ಚೆನ್ನಾಗಿದೆ, ತುಂಬ ಹೂವು ಬಿಡ್ತು. ಇವಾಗೆಲ್ಲ ಹೂವುಗಳೆಲ್ಲ ಖಾಲಿ ಆಗಿಬಿಟ್ಟೈತೆ, ಇವಾಗ ಚಿಗುರು ಸ್ಟಾರ್ಟ್ ಆಗೈತೆ. ಇದು ಬದನೆ ಗಿಡ, ಇದು ವೈಟ್ ಬದನೆ. ಈ ಥರ ಗಿಡಗಳು ಸುಮಾರು ಒಂದು 4-5 ಇದೆ ನನ್ನ ತೋಟದಲ್ಲಿ. ಇದೆಲ್ಲ ಬಿಳಿ ಬದನೆ ಗಿಡಗಳೇ. ನಾನು ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ, ಹಾರ್ವೆಸ್ಟಿಂಗ್ದಲ್ಲೆಲ್ಲ. ಇದು ಕಾಡು ಬಸಳೆ ಸೊಪ್ಪು, ಒಂದು ಎಲೆ ನೆಟ್ಟಿದ್ದೆ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಬಂದು ಇಷ್ಟು ಬಂದೈತೆ. ಇದು ಶುಗರ್ಗೆಲ್ಲ ತುಂಬ ಒಳ್ಳೆಯದು, ಖಾಲಿ ಹೊಟ್ಟೆಲಿ ತಿಂತಾರೆ. ಮತ್ತು ಇದು ಸೇವಂತಿಗೆ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಇವಾಗೆಲ್ಲ ಗಿಡಗಳು ಹುಟ್ಟಿರೋದು ಚಿಕ್ಕ ಚಿಕ್ಕ ಗಿಡಗಳು, ದೊಡ್ಡದೆಲ್ಲ ಹೂವು ಖಾಲಿಯಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಇದು ಜಮ್ನೇಲ್ ಹಣ್ಣು ಗಿಡ, ಬೀಜ ಹಾಕಿದ್ವಿ. ಇದನ್ನೇನು ಇಲ್ಲಿ ಬೆಳೆಸಲ್ಲ, ಹೊರಗಡೆ ನೆಡ್ತೀನಿ, ಯಾಕಪ್ಪ ಅಂದರೆ ನೆರಳಿಗೆ ಏನ್ಕರ ಅನುಕೂಲ ಆಗುತ್ತೆ ಅಂತ. ಇಲ್ಲಿ ಟೊಮೊಟೊ ಗಿಡಗಳು ಬೀಜ ಉದುರಿಸಿದೆ, ಅದು ಹುಟ್ಟೈತೆ. ಮತ್ತು ಇದು ಪನ್ನೀರ್ ಪತ್ರೆ ಒಂದು ಕಟ್ಟಿಂಗ್ ಮುರಿದೋಗಿತ್ತು, ಅದನ್ನು ಹಾಕಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗಿ ಬಂದೈತೆ. ಇಲ್ಲಿ ಪಪ್ಪಾಯ ಗಿಡನೂ ಇದೆ. ಮತ್ತು ಒಂದು ಸೋ ಗಿಡ, ಇದು ನಮ್ಮ ಅಕ್ಕ ಮನೆ ತಂದು ಹಾಕಿದ್ವಿ. ಅದೇನು ಚೆನ್ನಾಗಿ ಬೆಳೀತಾ ಇರಲಿಲ್ಲ, ಎಷ್ಟಿತ್ತು ಅಷ್ಟೇ ಐತೆ. ನನಗೇನು ಅಷ್ಟು ಸೋ ಗಿಡಗಳೇನು ಇಷ್ಟ ಇಲ್ಲ. ಇದು ಅಲೋವೆರಾ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದೈತೆ. ಅದರಲ್ಲಿ ಎರಡು ಚಿಕ್ಕ ಚಿಕ್ಕ ಗಿಡಗಳು ಹುಟ್ಟೈತೆ. ಅದು ತಂದಾಗ ಚೆನ್ನಾಗಿರಲಿಲ್ಲ ಗಿಡಗಳು, ಇದು ಬರಲ್ವೇನೋ ಅಂದ್ಕೊಂಡಿದ್ದೆ. ಈ ಥರ ಇತ್ತು ತಂದಾಗ, ಹಳದಿ ಕಲರ್ ಇತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬುಷಿಯಾಗಿ ಬೆಳೆದಿದೆ ಅಂತ, ತುಂಬ ಚೆನ್ನಾಗಿ ಬಂದೈತೆ. ಅದ್ರ ಪಕ್ಕ ಎರಡು ಗಿಡ ಹುಟ್ಟೈತೆ. ಮತ್ತು ಇದು ಮರ್ಗ, ಒಂದೇ ಒಂದು ಕಡ್ಡಿ ನೆಟ್ಟಿದೆ, ಅದು ಚೆನ್ನಾಗಿ ಬತ್ತೈತೆ ಇವಾಗ, ತುಂಬ ಚೆನ್ನಾಗಿ ಬೆಳೆದೈತೆ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ಇದು ಪಪ್ಪಾಯ ಗಿಡ, ಎರಡು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗಿ ಬಂದೈತೆ. ಹೂವುಗಳು ಸ್ಟಾರ್ಟ್ ಆಗೈತೆ, ಒಂದು ದೊಡ್ಡದು ಒಂದು ಚಿಕ್ಕದು ಒಂದೇ ಕಡೆ ಇದೆ. ಅದು ತುಂಬ ಚೆನ್ನಾಗಿ ಇನ್ನೂ ಹೂವು ಕಾಯಾಗಿಲ್ಲ, ಇವಾಗ ಹೂವು ಸ್ಟಾರ್ಟ್ ಆಗೈತೆ ಅಷ್ಟೇ. ಅದರಲ್ಲಿ ಒಂದು ಗಿಡಕ್ಕೆ ಬೂದಿ ರೋಗದ ಥರ ಬಂದ್ಬಿಟ್ಟೈತೆ. ಇಲ್ಲಿ ನೋಡಿ ವೈಟ್ ವೈಟ್ಗೆ ಆಗ್ಬಿಟ್ಟೈತೆ, ಅದಕ್ಕೇನಾದರೂ ಸ್ಪ್ರೇ ಮಾಡಬೇಕು. ಇದು ಗುಂಡು ಬದನೆ ಗಿಡ, ಇದರಲ್ಲಿ ತುಂಬ ಕಾಯಿ ಆಗೈತೆ. ಇವಾಗ ಸಣ್ಣ ಸಣ್ಣ ಕಾಯಿ ಸ್ಟಾರ್ಟ್ ಆಗೈತೆ, ದೊಡ್ಡದಾಗಿದೆ ಗಿಡ. ಇದಕ್ಕೇನು ರೋಗ ಇಲ್ಲ, ಚೆನ್ನಾಗೈತೆ ಗಿಡ. ಇದ್ರ ಮಾತ್ರ ತುಂಬ ಚೆನ್ನಾಗೈತೆ. ಇದು ಗುಂಡು ದಪ್ಪ ದಪ್ಪಗೆ ಬಿಡುತ್ತೆ ಗುಂಡು ಬದನೆ ಗಿಡ. ಇದೊಂದೇ ಇರೋದು ಗುಂಡು ಬದನೆ, ಇದನ್ನೇ ಮೊದಲನೇ ಸಲ ನಾನು ಹಾಕಿದ್ದು. ಇದು ಕನಕಾಂಬರ ಗಿಡಗಳು ಹೂವು ಸ್ಟಾರ್ಟ್ ಆಗೈತೆ ಇವಾಗೆಲ್ಲ ಕನಕಾಂಬರ ಗಿಡದಲ್ಲಿ. ಇದು ಸುಮಾರು ಒಂದು 9 ಗಿಡಗಳೈತೆ ನನ್ನ ಕನಕಾಂಬರ ಗಿಡ ನಮ್ಮ ತೋಟದಲ್ಲಿ. ಇವಾಗೆಲ್ಲದು ಹೂವು ಸ್ಟಾರ್ಟ್ ಆಗೈತೆ. ಇದು ಕಾಮ್ ಕಸ್ತೂರಿ ಗಿಡ, ಇದು ಒಂದು ದೊಡ್ಡ ಗಿಡ ಇತ್ತು, ಅದು ಏನೋ ಹಳೇದಾಗ್ಬಿಟ್ಟು ಹಾಳಾಗ್ಬಿಡ್ತು, ಅದರಿಂದ ಬೀಜ ತೆಗ್ದು ಹಾಕಿದ್ದೆ. ಇವಾಗೆಲ್ಲ ಸಣ್ಣ ಸಣ್ಣ ಗಿಡಗಳು ಉಟ್ಕೊಂಡವೆ. ಇದು ಗಣಕೆ ಸೊಪ್ಪಿನ ಗಿಡ, ಇದನ್ನೇನು ನಾನು ನೆಟ್ಟಿರಲಿಲ್ಲ, ಅದೇ ಉಟ್ಕೊಂಡಿದ್ದು. ಮೊದಲು ಎರಡು ಗಿಡಗಳಿದ್ದು, ಅದು ಹಳೇದಾದ್ಮೇಲೆ ತೆಗೆದುಬಿಟ್ಟೆ. ಇದು ವೈಟ್ ಸೇವಂತಿಗೆ ಗಿಡ, ಇದರಲ್ಲಿ ಇವಾಗ ಮಗ್ಗಾಗೈತೆ. ಸುತ್ತ ಬ್ರಾಂಚ್ಗಳು ಸುಮಾರು ಹುಟ್ಟಿದೆ ನೋಡಿ, ತುಂಬ ಚೆನ್ನಾಗಿ ಬರ್ತೈತೆ ಬ್ರಾಂಚ್ಗಳೆಲ್ಲ. ಇದರಲ್ಲೂ ದೊಡ್ಡ ದೊಡ್ಡ ಹೂವು ಅರಳುತ್ತೆ, ನಿಮ್ಗೆ ತೋರಿಸಿದ್ದೀನಿ ಲಾಸ್ಟ್ ವೀಡಿಯೋದಲ್ಲೆಲ್ಲ. ದೊಡ್ಡ ದೊಡ್ಡ ಹೂವು ಬರುತ್ತೆ. 3 ಗಿಡ ಇದೆ ಇದು. ಇದು ಮೆಣಸಿನ್ಕಾಯಿ ಗಿಡ, ಸುಮಾರು ಗಿಡಗಳಿದ್ದು ಅದಕ್ಕೆಲ್ಲ ರೋಗ ಬಂದು ತೆಗೆದುಬಿಟ್ಟೆ ಗಿಡಗಳನ್ನ, ಇನ್ನು ಬೀಜಗಳು ಹಾಕಿ ನೆಡಬೇಕು. ಇದು ಕ್ರೀಮ್ ಕಲರು ಗುಲಾಬಿ ಗಿಡ. ಚಿಗುರುಗಳನ್ನು ತುಂಬ ಚೆನ್ನಾಗಿ ಚಿಗುರು ಬಂದೈತೆ. ಈ ಸಲ ಅಂತೂ ಹುಸಿ ಚಿಗುರು ಬಂದಿಲ್ಲ, ತುಂಬ ಚೆನ್ನಾಗಿ ಚಿಗುರು ಬಂದು ಮೊಗ್ಗುಗಳು ಆಗೈತೆ. ಇನ್ನೂ ಹೂವುಗಳು ಅರಳಿಲ್ಲ. ಒಂದೊಂದು ಕಡ್ಡೀಲಿ 3 ಮೊಗ್ಗು 4 ಮೊಗ್ಗಾಗೈತೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಇನ್ನೂ ಅರಳಿಲ್ಲ ಹೂವುಗಳು, ತುಂಬ ಚೆನ್ನಾಗೈತೆ. ಮತ್ತು ಇಲ್ಲಿ ಪಕ್ಕದಲ್ಲೇ ಇದು ತೊಗರಿ ಗಿಡ. ಇದು ಅಂದರೆ ಆವಾಗಲೇ ನೆಡಬೇಕಿತ್ತು, ಇವಾಗ ಕಾಯಿ ಆಗೋ ಸೀಸನ್ನು. ಆದರೆ ನಾನು ನೆಡೋದು ಲೇಟ್ ಆಯಿತು. ಇವಾಗ ಚಿಕ್ಕ ಗಿಡ ಬಂದರೆ ಬರಲಿ ಕಾಯಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇನ್ನು ಏನೂ ಆಗಿಲ್ಲ, ಅದು ಚಿಕ್ಕ ಗಿಡನೇ. ಇವೆಲ್ಲ ಚಿಕ್ಕ ಚಿಕ್ಕ ಕಟಿಂಗ್ ನೆಟ್ಟಿದ್ದೆ, ಅದರಿಂದ ಬಂದಿರೋ ದಾಸವಾಳಗಳು. ಇವು ಬೇರೆ ಬೇರೆ ಕಲರು, ಇನ್ನು ದೊಡ್ಡದಾಗಿಲ್ಲ, ಚಿಕ್ಕ ಗಿಡಗಳಿವೆಲ್ಲ. ಇದು ರೋಸ್ ಗಿಡ. ಇದು ತುಂಬ ಜೋರಾಗಿ ಹೂವು ಬರುತ್ತೆ, ಚೆನ್ನಾಗಿದೆ. ಇದರಲ್ಲಿ ಹೂವೆಲ್ಲ ಖಾಲಿಯಾಗಿ ಇವಾಗ ಚಿಗುರು ಸ್ಟಾರ್ಟ್ ಆಗೈತೆ, ಇನ್ನೂ ಹೂವು ಆಗಿಲ್ಲ. ಇದು ಗಣಗ್ಲಿ ಗಿಡ, ಡಬ್ಬಲ್ ಪೆಟಲು. ಇದು ತುಂಬ ಚೆನ್ನಾಗಿ ಹೂವು ಬರ್ತೈತೆ. ಇವಾಗ ಜಾಸ್ತಿ ಮೊಗ್ಗಾಗೈತೆ. ಇವಾಗ ಎಲ್ಲ ಕಡ್ಡಿಲೂ ಮೊಗ್ಗು ಬಿಡ್ತೈತೆ. ಹೂವು ಅಂತೂ ಸುಮಾರು ಸಿಗ್ತೈತೆ ಇವಾಗ. ಗಿಡ ದೊಡ್ಡದಾಗಿದೆ, ತುಂಬ ದೊಡ್ಡ ಗಿಡ ಇದು. 2 ಗಿಡ ನೆಟ್ಟಿದ್ದೆ, ಅದರಲ್ಲಿ ಒಂದು ಗಿಡ ಹೋಗ್ಬಿಡ್ತು. ಇದೊಂದೇ ಗಿಡ ಇದಿರೋದು. ಇದು ರೆಡ್ ಕಲರ್ ಹೂವು ಬಿಡುತ್ತೆ ಇದು ದಾಸವಾಳ. ಇದು ಕಡ್ಡಿ ಕಟಿಂಗಿಂದನೇ ಬಂದಿರೋದು ನೋಡಿ. ತುಂಬ ಚೆನ್ನಾಗಿ ಬ್ರಾಂಚಸ್ ಎಲ್ಲ ಬಂದೈತೆ ಇದರಲ್ಲಿ, ತುಂಬ ಚೆನ್ನಾಗೈತೆ. ಇದು ಮುತ್ತುಮಲ್ಲಿಗೆ ಅಂತಾರೆ. ಇದು ಪರ್ಟಿಕ್ಯುಲರಾಗಿ ಇದ್ರ ಹೆಸರೇನು ಅಂತ ನನಗೂ ಗೊತ್ತಿಲ್ಲ, ಎಲ್ಲರೂ ಮುತ್ತುಮಲ್ಲಿಗೆ ಅಂತಾರೆ. ಇದು 3 ಗಿಡ ಇದೆ ನನ್ನ ಹತ್ರ. ಇದು ಹೂವು ಬರ್ತೈತೆ. ಇದು ಕಾಕಡ ಗಿಡ ನೋಡಿ, ಚಿಕ್ಕ ಗಿಡನೇ ಎಷ್ಟು ಚೆನ್ನಾಗಿ ಬಂದೈತೆ. ಗಿಡ ತುಂಬ ಮಗ್ಗಾಗೈತೆ, ತುಂಬ ಚೆನ್ನಾಗಿ ಬಂದೈತೆ ಹೂವು. ಇವಾಗ ಸೀಸನ್ ಅಲ್ವಾ, ಅದಕ್ಕೆ ಚೆನ್ನಾಗಿ ಬರ್ತೈತೆ. ಇದು ಟೊಮೊಟೊ ಗಿಡ, ಒಂದು ಕಡ್ಡಿ ಹಳೇದಾಗೋಗಿ ಅದರಲ್ಲೇ ಬ್ರ್ಯಾಂಚಸ್ ಬಂದಿರೋದು. ಇದು ತುಂಬ ಚೆನ್ನಾಗಿ ನೋಡಿ ಚಿಗುರು ಬಂದು ಮಗ್ಗಾಗಿ ಈಚೆಲ್ಲ ಬಿಟ್ಟೈತೆ. ಇದು ಹಳೆ ಗಿಡಗಳು, ಅದು ಒಣಗೋಯ್ತೈತೆ, ಅದನ್ನು ಕಟ್ ಮಾಡಿ ತೆಗಿಬೇಕು. ಸ್ವಲ್ಪ ಕಾಯಿ ಐತೆ, ಅದಕ್ಕೆ ಬಿಟ್ಟಿದ್ದೀನಿ. ಇದು ಡೈರೆ ಗಿಡ, ಒಂದೇ ಒಂದು ಗೆಡ್ಡೆ ಹಾಕಿದ್ದೆ ನೋಡಿ, ಬರಲ್ವೇನೋ ಅಂದ್ಕೊಂಡಿದ್ದೆ, ಅದು ಏನು ಚೆನ್ನಾಗಿರಲಿಲ್ಲ ಗೆಡ್ಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ಅರಳೈತೆ. ಇದು ನೋಡಿ ಪನ್ನೀರ್ ಪತ್ರೆ, ನಮ್ಮ ತೋಟಕ್ಕೆ ಮೊದಲನೇ ಗಿಡನೇ ಇದು. ಎಷ್ಟು ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗೈತೆ, ಎಷ್ಟು ಅಗಲ ಐತೆ ಅಂತ ನಾನು ಅದನ್ನು ಒಂದು ದಾರ ಹಾಕಿ ಕಟ್ಟಿದ್ದೀನಿ. ಇದೇ ನಮ್ಮ ತೋಟದ ಮೊದಲನೇ ಗಿಡ, ತುಂಬ ಚೆನ್ನಾಗಿ ಬಂತು ನೆಟ್ಟಿದ್ಕೂ. ಇದು ಕರ್ಬೇವಿನ ಗಿಡ ನೋಡಿ ಎಷ್ಟು ಉದ್ದ ಬೆಳೆದೈತೆ ನೋಡಿ. ಇವೆಲ್ಲ ಒಟ್ಟಿಗೆ ನೆಟ್ಟಿದ್ದು, ಆದರೂ ಒಂದೊಂದು ಗಿಡದಲ್ಲಿ ಏನು ವ್ಯತ್ಯಾಸ ಐತೆ ಅಂತ. 3 ಗಿಡ ನೆಟ್ಟಿದ್ದೆ, 3 ಗಿಡದಲ್ಲಿ ತುಂಬ ಚೆನ್ನಾಗಿ ದೊಡ್ಡದಾಯಿತು. ಇನ್ನೆರಡು ಗಿಡ ಚಿಕ್ಕ ಚಿಕ್ಕದು. ಇದು ದಾಸವಾಳ, ಇದು ರೆಡ್ ಕಲರು, ಇದರಲ್ಲಿ ತುಂಬ ಮಗ್ಗಿದೆ, ಇದು ಚೆನ್ನಾಗಿ ಹೂವು ಬರ್ತೈತೆ. ಇದು ಕಟ್ಟಿಂಗಿಂದನೇ ನಾನು ನೆಟ್ಟಿದ್ದು, ಬೆಳೆಸಿರೋದು. ಇದು ಕೀರೆ ಸೊಪ್ಪು ಹಾಕೋಕ್ಕೆ ಬೀಜ ಚೆಲ್ಲಕ್ಕೆ ಅಂತ ರೆಡಿ ಮಾಡಿಬಿಟ್ಟಿದ್ದೀವಿ. ಇನ್ನು ಬೀಜ ಹಾಕಿಲ್ಲ, ಫಸ್ಟೇ ರೆಡಿ ಮಾಡಿ ಎಲ್ಲ ಬಿಟ್ಟಿದ್ದೀವಿ. ಸ್ವಲ್ಪ ಅದು ಹದ ಬರಲಿ ಅಂದ್ಬಿಟ್ಟು ರೆಡಿ ಮಾಡಿದ್ದೀವಿ. ಇನ್ನು ಬೀಜ ಹಾಕಿಲ್ಲ, ಬೀಜ ಹಾಕುವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅದನ್ನು ನಿಮಗೆ. ನೋಡಿ ಈ ರೀತಿ ಇದಕ್ಕೆ ಸೊಪ್ಪು ಹಾಕೋಕ್ಕೆ ಅಂತಲೇ ನಾನು ಇಷ್ಟಾಗಲ ಜಾಗ ಬಿಟ್ಕೊಂಡಿರೋದು. ಇದು ಕಟಿಂಗಿಂದ ಬಂದಿರೋದೇ ದಾಸವಾಳ ಗಿಡಗಳು. ಇದು ತುಂಬ ದೊಡ್ಡದಾಗಿದೆ ಇವಾಗ. ಇದು ಕರ್ಬೇವಿನ ಗಿಡ, 3 ಗಿಡ ಒಟ್ಟಿಗೆ ನೆಟ್ಟೆ, ಆದರೆ ಒಂದು ಗಿಡ ತುಂಬ ದೊಡ್ಡದಾಗೈತೆ, ಇನ್ನೆರಡು ಗಿಡ ಚಿಕ್ಕದು. ಇದರಲ್ಲಂತೂ ಈ ಸಲ ಸೊಂಪಾಗಿ ಬೆಳೆದಿದೆ ಗಿಡ, ತುಂಬ ಚೆನ್ನಾಗೈತೆ. ಸ್ಮೆಲ್ಲಂತೂ ಎಷ್ಟು ಚೆನ್ನಾಗೈತೆ, ಪರಿಮಳ ಅಂದರೆ ತುಂಬ ಚೆನ್ನಾಗೈತೆ. ಇದು ತುಳಸಿ ಗಿಡ, ಬಿಳಿ ತುಳಸಿ ಗಿಡ ಇದು. ಇದು ಪೂಜೆಗೆ ಹೂವು ಕಟ್ ಮಾಡ್ಕೊಳ್ಳೋಕ್ಕೆ ಸೊಪ್ಪನ್ನ ಅಂತಲೇ ಹಾಕೊಂಡಿರೋದು ಇದನ್ನು. ಇದು ಸಿಂಗಲ್ ಪೆಟಲ್ಲು ಗಣಗಲೆ ಗಿಡ ಇದು ನರ್ಸರಿಯಿಂದ ತಂದು ಹಾಕಿರೋದು. ಇದರಲ್ಲೂ ಇವಾಗ ಮಗ್ಗು ಸ್ಟಾರ್ಟ್ ಆಗೈತೆ. ಇದು ಕೃಷ್ಣ ತುಳಸಿ, ಒಂದು ವೈಟ್ದು ಮತ್ತು ಒಂದು ಕೃಷ್ಣ ತುಳಸಿ ಎರಡು ಹಾಕ್ಕೊಂಡಿದ್ದೀನಿ. ಇಲ್ಲೂ ಸೇವಂತಿಗೆ ಗಿಡಗಳಿದ್ದು ಎಲ್ಲ ಕಟ್ ಮಾಡಿಬಿಟ್ಟು ಇವಾಗ ಸಣ್ಣ ಸಣ್ಣ ಗಿಡಗಳು ಹುಟ್ಟೈತೆ. ಇದೊಂದು ಬದನೆ ಗಿಡ, ಇದು ಯಾವ ಥರ ಅಂತ ಗೊತ್ತಿಲ್ಲ, ಇನ್ನೂ ಒಂದು ಸಲನೂ ಕಾಯಿ ಬಿಟ್ಟಿಲ್ಲ. ನೋಡಿ ಅಲ್ಲಿ ಇವಾಗ ಚಿಗುರು ಬಂದೈತೆ ಗಣಗಲೆ ಗಿಡದಲ್ಲಿ, ಕೆಳಗಡೆಯಿಂದ ಸ್ಟಾರ್ಟ್ ಆಗೈತೆ ಚಿಗುರು, ಚೆನ್ನಾಗೈತೆ. ಇದು ಮರಳೆ ಗಿಡ, ಗಿಡ ನೆಟ್ಟಿರೋದು ಇವಾಗ ಸ್ವಲ್ಪ ದಿನ ಆಯ್ತು ಅಷ್ಟೇ. ಇದು ಚಿಗುರು ಬತ್ತೈತೆ. ಇದು ಮಲ್ಲಿಗೆ ಗಿಡ ಕಟಿಂಗ್ ಹಾಕಿರೋದು, ಹೆಂಗೆ ಬರುತ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ ಇನ್ನು ಇಷ್ಟು ಬಂದೈತೆ. ಇದು ನುಗ್ಗೆ ಗಿಡ ಕಟ್ ಮಾಡಿಬಿಟ್ಟಿದ್ವಿ, ಇದು ಉದ್ದಾಗಿ ಬೆಳೆದಿತ್ತು. ಎರಡು ಗಿಡ ಇದೆ ನಮ್ಮ ಹತ್ರ, ಒಂದು ಗಿಡ ಸೊಪ್ಪಿಗೆ, ಒಂದು ಗಿಡ ಕಾಯಿಗೆ ಅಂತ ಬಿಟ್ಟಿದ್ದೀವಿ. ಇದು ಸೀಬೆ ಗಿಡ ಕಾಯಿ ಬಿಟ್ಟೈತೆ. ಇನ್ನೇನು ಇನ್ನೊಂದು ವಾರದಲ್ಲಿ ಎರಡು ಕಾಯಿ ಹಣ್ಣಾಗಿದೆ, ಇನ್ನೇನು ಹಣ್ಣಿಗೆ ಬಂದೈತೆ. ಇನ್ನು ಸ್ವಲ್ಪ ಕಾಯಿಗಳು ಐತೆ, ತುಂಬ ಚೆನ್ನಾಗೈತೆ ಟೇಸ್ಟು. ಸ್ವಲ್ಪ ಫಂಗಸ್ ಆಗಿಬಿಟ್ಟೈತೆ. ಇದು ಒಂದು 10 ಅಡಿ ಜಾಗ ಇರ್ಬೋದೇನೋ, ಅಷ್ಟರಲ್ಲಿ ಹಾಕಿರೋ ಗಿಡಗಳಿವು. ಸುಮಾರು ಒಂದು 30 ವೆರೈಟಿ ಮೇಲಿದೆ ಗಿಡಗಳು. ನಂಗೆ ತುಂಬ ಇಷ್ಟ ಗಿಡಗಳಂದರು. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನು ಉಳಿದ ಗಿಡಗಳನ್ನ ನಾನು ತೋರಿಸ್ತೀನಿ. ಇಲ್ಲಿ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಶೇರ್ ಮಾಡಿ ನಿಮ್ಗೆ ಇಷ್ಟ ಆದರೆ ವೀಡಿಯೋ.